ಮತ್ತೆ ಎಂಥ ಸಮಾಚಾರ? Super super, thank you Madhu, thank you. Jenny person ಅಂದರೆ ಏನು ಮಧು? ಜೆನ್ಯೂ ಪ್ರ ಪರ್ಸನ್ ಅಂದರೆ ಏನು? ಯಾರು ಹೆಲ್ಪ್ ಮಾಡಲ್ಲ ಅಕ್ಕ? ಹೌದು, ನಾಳೆಯಿಂದ ನಾನು ಲೈವ್ ಮಾಡಲ್ಲ ಬೆಳಗ್ಗೆ ಟೈಮು. ತುಂಬ ಬೇಜಾರಾಯಿತು ಇವತ್ತು. ಸಾಕು, ವಿಡಿಯೋನೇ ಅಪ್ಲೋಡ್ ಮಾಡ್ತೀನಿ ಇನ್ಮೇಲೆ. ನಿಮ್ಮೆಲ್ರಿಗೂ ಸಪೋರ್ಟ್ ಮಾಡ್ತೀನಿ. ನಾನು ಲೈವ್ ಮಾಡಲ್ಲ. ಟೈಮ್ ಇದ್ದರೆ ಇಷ್ಟೊತ್ತಲ್ಲಿ ಒನ್ ಅವರ್ ಮಾಡ್ತೀನಿ, ಇಲ್ಲಾಂದರೆ ಇಲ್ಲ. ಬೆಳಗ್ಗೆ ಟೈಮ್ ಮಾಡಲ್ಲ. ನಮ್ಮಂಥ ಬಡವ್ರ ಮಕ್ಕಳಿಗೆ ಯಾರೂ ಕೈ ನೀಡಲ್ಲ, ಕೈ ಜೋಡಿಸಲ್ಲ. ಎಲ್ಲ ಇರೋ ಅಂಥವ್ರಿಗೆ ಹೋಗಿ ಸಪೋರ್ಟ್ ಮಾಡ್ತಾರೆ. ರಾಜು ಅಣ್ಣ ಬಂದರು. ಹಾಯ್ ರಾಜು ಅಣ್ಣ, welcome to live ಅಣ್ಣ. ಊಟ ಮಾಡಿದ್ರಾ? ನಮನ ಅಕ್ಕ ಬಂದರು. ಹಾಯ್ ನಮನ ಅಕ್ಕ, welcome to live ಅಕ್ಕ. ಊಟ ಆಯಿತಾ? ಊಟ ಮಾಡಿದ್ರಾ ನಮನ ಅಕ್ಕ? Thank you, thank you so much ನಮನ ಅಕ್ಕ. ರಾಜು ಅಣ್ಣ ಲೈಕ್ ಡನ್ ಅಂತಿದ್ದಾರೆ. Thank you ಅಣ್ಣ, thank you. ನಾನು ಸಪೋರ್ಟ್ ಮಾಡ್ತೀನಿ ಅಕ್ಕ ಅಂತಿರೋದು. Thank you ಅಣ್ಣ. ನೋಡ್ತಾ ಇದ್ದೀನಿ ಅಣ್ಣ, ಒಂದು ವಾರದಿಂದ ಒಂದು ವಾರದಿಂದ ಒಂದು ಸುಮಾರು ಜನಕ್ಕೆ ಮೆಸೇಜ್ ಮಾಡಿದ್ದೀನಿ. Thank you ನಮನ ಅಕ್ಕ, thank you. ಊಟ ಮಾಡಿದ್ರಾ? ಏನು ಊಟ ಮಾಡಿದ್ರಿ ಅಕ್ಕ? Thank you ಅಕ್ಕ, thank you, thank you ಅಕ್ಕ. ನಮನ ಅಕ್ಕ thank you.
Thank you ನಮನಕ್ಕ. Thank you, thank you ಅಕ್ಕ, thank you. ಹೆಣ್ಣೆಂದರೇನು ಸೌಂದರ್ಯವೇನು ಇನ್ನಾದವ ಲ ಲ ಲ ಲ ಲ ಲ. ಹೆಣ್ಣೆಂದರೇನು ಸೌಂದರ್ಯವೇನು. Thank you ಮುದ್ದು, thank you, thank you. ನಿಜವಾದ ವ್ಯಕ್ತಿ ಯಾರು?